ಹಾಯ್, ನಮಸ್ಕಾರ. Welcome back to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕುಕ್ಕರಿಂದ ಬ್ರೆಡ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಮೊದಲಿಗೆ ಇಲ್ಲಿ 1 ಕಪ್ಪು ರವೆನ ತಗೊಳ್ತಾ ಇದ್ದೀನಿ. ರವೆಯಿಂದ ನಾನು ಬ್ರೆಡ್ನ ಮಾಡ್ತಾ ಇದ್ದೀನಿ. ಇದರಿಂದ ಇವತ್ತು ಬ್ರೆಡ್ನ ಮಾಡೋಣ.
ನಾನಿಲ್ಲಿ 1 ಕಪ್ಪು ರವೆನ ತೊಗೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಬೇಕು. ಅದೇ ಕಪ್ಪಲ್ಲಿ 1 ಕಪ್ಪು ಮಿಲ್ಕ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪನೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು, ಅಂದರೆ ಉಗುರು ಬೆಚ್ಚಗೆ ಮಾಡ್ಕೊಬೇಕು, ಜಾಸ್ತಿ ಬಿಸಿ ಮಾಡ್ಕೊಬಾರ್ದು. ನಾನಿಲ್ಲಿ ಉಗುರು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಬೆಚ್ಚಗಿರೋ ಹಾಲಿಗೆ 1 ಸ್ಪೂನು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನು ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇವಾಗ ನೆಕ್ಸ್ಟು 1 ಸ್ಪೂನು ಡ್ರೈ ಈಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬ್ರೆಡ್ ಮಾಡಬೇಕಾದ್ರೆ ಬ್ರೆಡ್ಡು ಸ್ಮೂತಾಗಿ ಬರಬೇಕಂದ್ರೆ ಇದನ್ನು ಯೂಸ್ ಮಾಡ್ತಾರೆ. ನಾನಿಲ್ಲಿ 1 ಸ್ಪೂನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಬೆಚ್ಚಗಿರೋದಕ್ಕೇ ಹಾಕ್ಕೊಳ್ಬೇಕು. ಅಕಸ್ಮಾತ್ ಜಾಸ್ತಿ ಬಿಸಿ ಇದ್ದರೆ ಈಸ್ಟು ಅದ್ರ ಜೊತೆ ಹೊಂದ್ಕೊಳ್ಳಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ರವೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಪೌಡ್ರ್ ಥರ ಆಗಿದೆ. ಇದನ್ನ ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈಸ್ಟ್ನ ನೆನೆಯೋಕ್ಕೆ ಇಟ್ಟಿದ್ದೆ ಅಲ್ವಾ, ಅದನ್ನು ಇವಾಗ ರವೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಳತೆನ ಕರೆಕ್ಟಾಗಿ ತೊಗೊಂಡಿರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ಏನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಇದಕ್ಕೆ ಇನ್ನು ಸ್ವಲ್ಪ ಮಿಲ್ಕ್ನ ಹಾಕಿ ಇವಾಗಲೇ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾವು ಹೇಗೆ ಒಬ್ಬಟ್ಟಿಗೆ ಕಲಿಸ್ತೀವಿ ಅಲ್ವಾ, ಅದೇ ಥರ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ನಾನು ಕಲಿಸ್ತಿದ್ದೀನಿ ಅಲ್ವಾ, ಈ ಥರ ಕಲಿಸ್ಕೊಳ್ಳೋದ್ರಿಂದ ಬ್ರೆಡ್ಡು ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಬ್ರೆಡ್ನ ರವೆಯಿಂದ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂತ ಹೇಳಿದರೆ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟಿಂದನೂ ಮಾಡ್ಕೊಳ್ಬೋದು. ನಾನು ಮೈದಾ ಹಿಟ್ಟನ್ನು ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ನಾನು ರವೆಯಿಂದ ಮಾಡ್ಕೊಳ್ತಾ ಇದ್ದೀನಿ. ನಮ್ಗೆ ಈ ಥರ ಕೈಗೆ ಅಂಟ್ಕೊಳ್ಳುತ್ತೆ ಅಂತ ಹೇಳಿದರೆ ಅವಾಗವಾಗ ಮಿಡಲಲ್ಲಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಈ ಥರ ನಾನು ಮಾಡ್ತಾ ಇದ್ದೀನಿ ಅಲ್ವಾ, ಇದೇ ಥರ ಕಲಿಸ್ಕೊಳ್ಳೋದ್ರಿಂದ ಬ್ರೆಡ್ಡು ತುಂಬ ಸಾಫ್ಟಾಗಿ ಬರುತ್ತೆ. ನಮ್ಮನೆಯಲ್ಲಿ ನಾನು ಬ್ರೆಡ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ. ಸಮ್ ಟೈಮು ಔಟ್ಸೈಡಿಂದ ತೊಗೊಂಡು ಬಂದು ಯೂಸ್ ಮಾಡ್ತೀನಿ, ಆದರೆ ಯಾವಾಗ್ಲೂ ಔಟ್ಸೈಡಿಂದ ತರೋಕ್ಕೆ ಹೋಗಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ. ನೋಡಿ, ಸಾಫ್ಟಾಗಿ ರೆಡಿಯಾಗಿದೆ. ಹಸಿರು ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ತುಂಬ ಸಾಫ್ಟಾಗಿ ಬಂದಿದೆ. ರವೆ ಅಂತ ಗೊತ್ತೇ ಆಗ್ತಿಲ್ಲ, ಅಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಕವರಿಂದ ಇದನ್ನು ರ್ಯಾಪ್ ಮಾಡಿ ಇಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಔಟ್ಸೈಡು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರುವಷ್ಟರಲ್ಲಿ ಇದು ರೆಡಿಯಾಗಿರುತ್ತೆ. ಬಂದು ಬ್ರೆಡ್ ಮಾಡ್ಕೊತೀನಿ. ಮನೆಯಲ್ಲಿ ವೆಜಿಟೇಬಲ್ ಎಲ್ಲ ಖಾಲಿಯಾಗಿತ್ತು. ನಾನು ಸೂಪರ್ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ನಾವು ಯಾವಾಗ್ಲೂ ನೆಸ್ಟೋ ಅಲ್ಲೇ ತೊಗೊಳ್ಳೋದು, ಏನೇ ಬೇಕಂದ್ರೂ ನೆಸ್ಟೋಗೆ ಬಂದು ತೊಗೊಳ್ತೀವಿ. ಶನಿವಾರ ಮತ್ತು ಭಾನುವಾರ ಇಲ್ಲಿ ಆಫರ್ ಇರುತ್ತೆ.
ಅದು ಅಲ್ಲದೆ ಇವ್ರಿಗೆ ಶನಿವಾರ ಮತ್ತು ಭಾನುವಾರ ಲೀವ್ ಇರೋದ್ರಿಂದ ಶನಿವಾರ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರೂ ಆಗುತ್ತೆ ಅಲ್ವಾ, ಹಂಗಾಗಿ ನಾವು ಶನಿವಾರ ನೈಟು ಬಂದು ಎಲ್ಲನ ತೊಗೊಂಡು ಹೋಗ್ಬಿಡ್ತೀವಿ. 1 ವೀಕಿಗೆ ಬೇಕಾಗುವಷ್ಟು ಒಂದು ಸರಿ ಬಂದು ಎಲ್ಲನ ತೊಗೊಂಡು ಹೋಗ್ತೀವಿ. ಇನ್ಸೈಡು ವೀಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ, ನಾನು ಆಲ್ರೆಡಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೆಕ್ಸ್ಟದು. ಅದು ಅಲ್ಲದೆ ತುಂಬ ಕ್ರೌಡ್ ಬೇರೆ ಇತ್ತು. ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲರೂ ಇವತ್ತೇ ಆಲ್ಮೋಸ್ಟು ಅರ್ಧಕ್ಕರ್ಧ ಜನ ಬಂದುಬಿಟ್ಟಿರ್ತಾರೆ. ಸೊ ಹಾಗಾಗಿ ತುಂಬ ಜನ ಇದ್ದಿದ್ದರಿಂದ ನನಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ,
ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ ನಮಗೆ. ಹಾಗಾಗಿ ನಾವು ಊಟ ಮಾಡೋಣ ಅಂತ ಹೋಟೆಲ್ ಹತ್ರ ಬಂದ್ವಿ.
ನನ್ನ ಹಸ್ಬೆಂಡ್ಗೆ ಔಟ್ಸೈಡ್ ಬಂದರೆ ಮನೆಗೆ ಹೋಗಬೇಕು ಅಂತ ಅನಿಸೋದೇ ಇಲ್ಲ. ಯಾವ ಹೋಟೆಲ್ ಚೆನ್ನಾಗಿದೆ, ಯಾವ ಹೋಟೆಲಲ್ಲಿ ಚೆನ್ನಾಗಿದೆ ಫುಡ್ಡು ಅಂತಲೇ ನೋಡ್ತಾ ಇರ್ತಾರೆ. ಔಟ್ಸೈಡ್ ಬಂದಾಗೆಲ್ಲ ಅವರು ಹೋಟೆಲಲ್ಲಿ ತಿಂದೇ ಹೋಗೋದೇ ಇಲ್ಲ, ಆಲ್ಮೋಸ್ಟ್ ಹೋಟೆಲಲ್ಲೇ ತಿಂದು ಹೋಗೋದು. ನನಗಂತೂ ಹೋಟೆಲ್ ಫುಡ್ಡು ಇಷ್ಟನೇ ಆಗಲ್ಲ. ಮುಂಚೆ ಎಲ್ಲ ತುಂಬಾ ಇಷ್ಟ ಆಗ್ತಾಯಿತ್ತು, ತಿಂತಾಯಿದ್ದೆ. ಇವಾಗೆಲ್ಲ ಹೋಟೆಲ್ ಫುಡ್ ಅಂದ್ರೇ ನನಗಿಷ್ಟ ಆಗಲ್ಲ. ನನಗೇನಾದರೂ ಬೇಕು ಅಂತ ಹೇಳಿದರೆ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಆದರೆ ನಮ್ಮ ಯಜಮಾನ್ರು ಔಟ್ಸೈಡ್ ಬಂದರೆ ತಿನ್ನಿಸ್ತೇನೆ, ಕರ್ಕೊಂಡು ಹೋಗಲ್ಲ. ವೀಕ್ಲಿ ಒನ್ಸು ಔಟ್ಸೈಡ್ ಕರ್ಕೊಂಡು ಬಂದರೆ ಹೋಟೆಲ್ಗೆ ಕರ್ಕೊಂಡು ಬಂದೇ ಬರ್ತಾರೆ ಅವ್ರು. ನಾವು ಯಾವಾಗಲೇ ಹೋಟೆಲ್ಗೆ ಬಂದ್ರೂ ಫಸ್ಟು ಶವರ್ಮನ ಆರ್ಡ್ರ್ ಮಾಡ್ತೀವಿ, ಆಮೇಲೆ ಗ್ರಿಲ್ನ ಆರ್ಡ್ರ್ ಮಾಡಿದರು. ಇಲ್ಲಿ ನನಗೆ ಊಟ ಯಾಕೆ ಇಷ್ಟ ಆಗಲ್ಲ ಅಂತ ಹೇಳಿದರೆ, ನಾವೆಲ್ಲೇ ಹೋದ್ರೂ ವೆಜ್ಜು ಹೋಟೆಲ್ ತುಂಬಾ ಕಡಿಮೆ, ನಾನ್ ವೆಜ್ ಹೋಟೆಲ್ ಎಲ್ಲೇ ಹೋದ್ರೂ ಸಿಗುತ್ತೆ. ಹಾಗಾಗಿ ನನಗೆ ಇಷ್ಟ ಆಗಲ್ಲ, ಆದ್ರೂ ತಿಂತೀನಿ. ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ, ಇಷ್ಟ ಇಲ್ಲ ಇಲ್ಲ ಅಂದ್ಕೊಂಡೆ ತಿಂತೀಯಲ್ವ ನೀನಿಲ್ಲಿ ಅಂತ ಹೇಳ್ತಾರೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಮುಂದೆ ತೊಗೊಂಡು ಬಂದು ಇಟ್ಬಿಟ್ಟು ತಿನ್ನಬೇಡ ಅಂದರೆ ಸುಮ್ಮನೆ ಇರೋಕ್ಕಾಗುತ್ತಾ? ತಂದಿಟ್ಟರೆ ತಿನ್ನಬೇಕು ಅಂತಲೇ ಅನಿಸುತ್ತೆ ಎಲ್ರಿಗೂ. ಊಟನ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಈ ಐಟಮ್ನೆಲ್ಲ ಎತ್ತಿ ಇಡಬೇಕು, ಡಿವೈಡ್ ಮಾಡಬೇಕು. ಇವಾಗ ಡಿವೈಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಫ್ರಿಜ್ಜಲ್ಲಿ ಇಡೋ ಐಟಮ್ನೆಲ್ಲ ಇಟ್ಬಿಟ್ಟು ಉಳಿದಿರೋದನ್ನೆಲ್ಲ ಹಾಗೆ ಒಂದು ಸೈಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ಬ್ರೆಡ್ನ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಬ್ರೆಡ್ ಮಾಡಬೇಕಂದ್ರೆ ನಮಗೆ ಈ ಥರ ಉಬ್ಬಿ ಬರಬೇಕು, ಆವಾಗಲೇ ಬ್ರೆಡ್ ತುಂಬ ಸಾಫ್ಟಾಗಿ ಬರುತ್ತೆ. ಅಟ್ಲೀಸ್ಟು ನಾವು ಹಿಟ್ಟನ್ನ ಕಲಸಿ ಆದಮೇಲೆ ಒಂದು 2 ಅವರ್ಸ್ ಆದ್ರೂ ಇಡಬೇಕು. ನಾನು 3 ಅವರ್ಸ್ ಇಟ್ಟಿದ್ದೆ, ನಾನು ಬಂದಿದ್ದು ಲೇಟ್ ಆಯಿತು ಔಟ್ಸೈಡ್ ಹೋಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಆಗಿದೆ. ಇವಾಗ ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಮುಂಚೆ ಹೇಗೆ ಕಲ್ ಮೇಲೆ ಹಾಕಿ ಚೆನ್ನಾಗಿ ನಾದ್ಕೊಂಡಿದ್ದೆ ಅಲ್ವಾ, ಅದೇ ಥರ ಇದನ್ನು ಇನ್ನೊಂದು ಸರಿ ನಾದ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಲಟನ್ಗೆನ ತೊಗೊಂಡು ಇದನ್ನು ರೌಂಡಾಗೆ ಲಟ್ಟಿಸ್ಕೊಳ್ಬೇಕು. ನಾವು ಪರೋಟನ ಲಟ್ಟಿಸ್ಕೊಳ್ತೀವಲ್ಲ ಆ ಥರ ಇದನ್ನು ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಂಡು ಆದಮೇಲೆ ಈ ಥರ ರೌಂಡಾಗೆ ಮಾಡ್ಕೊಂಡಿದ್ದೀನಿ. ನಾನು ಕೇಕ್ ಪ್ಯಾನಲ್ಲಿ ಮಾಡ್ತಿರೋದ್ರಿಂದ ಈ ಥರ ರೌಂಡಾಗೆ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕೇಕ್ ಪ್ಯಾನಿಗೆ ಒಂದು ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಈ ಥರ ರೌಂಡಾಗಿರೋ ಪಾತ್ರೆನ ಯೂಸ್ ಮಾಡ್ಬೋದು. ಕೇಕ್ ಪ್ಯಾನ್ ಇಲ್ಲ ಅಂತ ಹೇಳಿದ್ರೆ ಇದನ್ನು ರೌಂಡಾಗೆ ಮಾಡಿಕೊಂಡು ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನನಗೆ ಇಷ್ಟ ಆಗೋ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬರೀ ಎಳ್ಳನ್ನ ಮಾತ್ರ ಹಾಕ್ಕೊಳ್ಬೋದು.
ನೆಕ್ಸ್ಟು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಬ್ರೆಡ್ನ ಬೇಕ್ ಮಾಡೋಕ್ಕೆ. ಉಪ್ಪನ್ನ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ಟ್ಯಾಂಡ್ನ ಇಟ್ಕೋಬೇಕು. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಒಂದು ಬೌಲ್ನ ಇಡ್ತಾ ಇದ್ದೀನಿ, ಸ್ಟೀಲ್ದು ನನ್ನ ಹತ್ರ ಇತ್ತು. ಆ ಬೌಲ್ ಮೇಲೆ ಕೇಕ್ ಪ್ಯಾನ್ನ ಇಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು 45 ಮಿನಿಟ್ಸು ಬೇಕ್ ಮಾಡ್ಕೊಬೇಕು. ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ರಬ್ಬರು ಮತ್ತು ವಿಸಿಲ್ನ ತೆಗೆದ್ಬಿಟ್ಟು ಕ್ಲೋಸ್ ಮಾಡ್ಕೊಬೇಕು. ನಾನು ಇಲ್ಲಿ 45 ಮಿನಿಟ್ಸು ಬೇಕ್ ಮಾಡ್ಕೊಂಡಿದ್ದೀನಿ. 45 ಮಿನಿಟ್ಸ್ ಆದಮೇಲೆ ನೋಡಿ ಈ ಥರ ಆಗಿದೆ. ಇವಾಗ ಇದನ್ನು ಉಲ್ಟಾ ಮಾಡಿಕೊಂಡು ಇನ್ನೊಂದು ಕಡೆ ಒಂದು 2 ನಿಮಿಷ ಬೇಕ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಒಂದು ಸೈಡು ಈ ಥರ ಚೆನ್ನಾಗಿ ಬೇಕಾಗಿದೆ. ಇವಾಗ ಇನ್ನೊಂದು ಕಡೆ ಬೇಕ್ ಮಾಡ್ಕೊಳ್ಳೋಣ. ನಾನು ಇವಾಗ ಉಲ್ಟಾ ಮಾಡಿಕೊಂಡು ಇದನ್ನು ಇನ್ನೊಂದು ಕಡೆ ಬೇಕ್ ಮಾಡ್ಕೊತಾ ಇದ್ದೀನಿ. ಒಂದು 2 ನಿಮಿಷ ಇದನ್ನು ಮತ್ತೆ ಬೇಕ್ ಮಾಡ್ಕೊತಾ ಇದ್ದೀನಿ. ಒಂದು 2 ನಿಮಿಷ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಬೋದು. ನಾನು 2 ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ. ಇವಾಗ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ಬೋದು. ತುಂಬ ಸಾಫ್ಟಾಗಿ ಕೂಡ ಬಂದಿದೆ. ನಾನು ಕೇಕ್ ಪ್ಯಾನಲ್ಲಿ ಮಾಡಿರೋದ್ರಿಂದ ಕೇಕ್ ಥರ ಕಾಣಿಸ್ತಿದೆ. ತುಂಬಾ ಬಿಸಿ ಇರೋದ್ರಿಂದ ಇದನ್ನು ಹೀಗೆ ಇಡ್ತಾ ಇದ್ದೀನಿ. ಮಾರ್ನಿಂಗು ಇನ್ನೂ ತುಂಬ ಸಾಫ್ಟಾಗಿ ಆಗುತ್ತೆ. ಆವಾಗ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮಾರ್ನಿಂಗು ನಾನು ಹೇಳೋದು ಸ್ವಲ್ಪ ಲೇಟ್ ಆಯಿತು. ಸಂಡೇ ಆದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಆದರೆ ನಮ್ಮ ಯಜಮಾನ್ರು ಫಸ್ಟೇ ಎದ್ದು ಕಾಫಿ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬ್ರೆಡ್ನ ಕಟ್ ಮಾಡ್ಕೊಂಡು ತಿಂದಿದ್ದಾರೆ. ಅವ್ರಿಗೆ ಹೇಗೆ ಕಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟಿದ್ರು ಮುಂಚೆನೇ. ಅವ್ರು ಹೇಳಿದ್ರು ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಬ್ರೆಡ್ಡು ಅಂತ ಹೇಳಿದ್ರು. ನೋಡ್ಬೋದು ತುಂಬಾ ಸಾಫ್ಟಾಗಿ ಬಂದಿದೆ ಬ್ರೆಡ್ಡು. ರವೆಯಿಂದ ಮಾಡಿರೋದು ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ನಾವು ಔಟ್ಸೈಡಿಂದ ತರೋ ಬದಲು ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮ ಹೆಲ್ತಿಗೂ ಒಳ್ಳೇದಿರುತ್ತೆ. ಔಟ್ಸೈಡಿಂದ ತಂದರೆ ಮೈದೆಯಿಂದ ಮಾಡಿರ್ತಾರೆ ಬ್ರೆಡ್ಡನ್ನು. ನಾವು ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮ ಹೆಲ್ತಿಗೂ ಒಳ್ಳೆಯದು. ಈಸಿಯಾಗೂ ಮಾಡ್ಕೊಳ್ಬೋದು ಮನೆಯಲ್ಲಿ. ಓವನ್ ಇಲ್ಲ ಅಂತ ಹೇಳಿದ್ರು ನೋಡಿದ್ರಲ್ಲ, ನಾನು ಕುಕ್ಕರಲ್ಲೇ ಮಾಡಿದೆ ಬ್ರೆಡ್ಡನ್ನ, ತುಂಬ ಚೆನ್ನಾಗಿ ಬಂದಿದೆ. ಸಂಡೇ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ಗೆ ಇದೇನೆ ನಮಗೆ. ಇದ್ರ ಜೊತೆ ನಾನು ಒಂದು ಅರಬ್ಬಿ ರೆಸಿಪಿನ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅರಬಿಯವರು ಬ್ರೆಡ್ ಜೊತೆ ತಿಂತಾರೆ. ಒಂದು ವಿಡಿಯೋ ನೋಡಿದೆ, ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ನೋಡೋಣ. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಆಲಿವ್ ಆಯಿಲ್ನ ಹಾಕ್ಕೊಂಡು ಚಿಕ್ಕದಾಗೆ ಕಟ್ ಮಾಡಿರೋ ಆನಿಯನ್ನು ಮತ್ತು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ಪೈಸಸ್ನ ಸೇರಿಸ್ಕೊಳ್ಳೋಣ. ಅವರೇನು ಸೇರಿಸಿರಲಿಲ್ಲ. ಅರಬೀಸ್ ಹೇಗೆ ಅಂದರೆ ಅವ್ರಿಗೆ ಖಾರ ಇಷ್ಟ ಆಗಲ್ಲ. ನಮಗೆ ಇಂಡಿಯನ್ಸ್ಗೆ ಖಾರ ಇಲ್ಲದೇ ಫುಡ್ಡು ತಿನ್ನೋಕ್ಕೆ ಆಗಲ್ಲ ಅಲ್ವಾ, ಹಂಗಾಗಿ ನಾನು ಇದನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಟೊಮೊಟೊ ಕೆಚಪ್ನ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ನೆಕ್ಸ್ಟು ಇದಕ್ಕೆ ಒಂದು 2 ಎಗ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಇದಕ್ಕೆ ಚೀಸ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಚೀಸ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಚಿಕ್ಕದಾಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಿದ್ರೆ ರೆಡಿ ಆಯಿತು. ಹೇಗಿದೆ ಟೇಸ್ಟ್ ನೋಡೋಣ ಬನ್ನಿ. ಹೇಗಿರುತ್ತೋ, ಫಸ್ಟ್ ಟೈಮ್ ನಾನು ಅರಬ್ಬಿ ಫುಡ್ ಅಂತ ಮಾಡಿರೋದು, ಹೇಗಿದೆ ಅಂತ ಟೇಸ್ಟು ಹೇಳ್ತೀನಿ. ಟೇಸ್ಟು ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ಅಷ್ಟೊಂದು ಚೆನ್ನಾಗಿಲ್ಲ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಅಷ್ಟೊಂದು ಚೆನ್ನಾಗಿಲ್ಲ. ಏನೇ ಆದರೂ ನಮ್ಮ ಫುಡ್ಡು ನಮ್ಮದೇ ಅಲ್ವಾ, ನಮ್ಮ ಇಂಡಿಯನ್ ಫುಡ್ಡೇ ತುಂಬ ಚೆನ್ನಾಗಿರೋದು ಹೇಳ್ಕೊಬೇಕು ಅಂದರೆ. ಇದಕ್ಕೆ ನಾನು ಸ್ಪೈಸಸ್ ಕೂಡ ಸೇರಿಸಿದ್ದೀನಿ, ಆದ್ರೂ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.